Dharwad ಜಿಲ್ಲೆಯಲ್ಲಿ ಸದ್ಯಕ್ಕೆ ಮಳೆ ನಿಂತರೂ ಕೂಡ ಮಳೆ ಅವಾಂತರಗಳು ಒಂದೊಂದಾಗಿ ಹೊರಬರ್ತಾ ಇದೆ. ಅಂತ ಒಂದು ಅವಾಂತರ ಸ್ಥಳದಲ್ಲಿ ನಾವಿದ್ದೀವಿ. ಧಾರವಾಡ ತಾಲೂಕಿನ ಕೌಲಗೇರಿಯಿಂದ ಸವದತ್ತಿ ರಸ್ತೆಗೆ ಲಿಂಕ್ ಆಗುವಂಥ ಹೊಲದ ದಾರಿಯ ಒಂದು ಡಾಂಬರ್ ರಸ್ತೆ ಏನಿದೆ, ಅದು ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿರೋ ಪ್ರದೇಶದಲ್ಲಿ ನಾವೀಗ ನೋಡಬಹುದಾಗಿದೆ ಯಾವ ರೀತಿ ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿದೆ ಅಂತ. ಸುಮಾರು ಗದ್ದೆಗೆ ಗದ್ದೆ ಕೂಡ ಗದ್ದೆ ಯಾವುದು ರಸ್ತೆ ಯಾವುದು ತಿಳಿದಂಥ ಪರಿಸ್ಥಿತಿಯಲ್ಲಿ ರಸ್ತೆ ಕೊಚ್ಕೊಂಡು ಹೋಗಿ ರಸ್ತೆ ಎಲ್ಲ ರಸ್ತೆಗೆ ಹಾಕಿರುವಂಥ ಕಡಿ ಮತ್ತು ಡಾಂಬರು ಎಲ್ಲವೂ ಕೂಡ ಏನಂತಂದ್ರೆ ಗದ್ದೆಗಳ ಮೇಲೂ ಹೋಗಿ ಕೂಡ ಅಂತ ಗದ್ದೆಯನ್ನು ಕೂಡ ಹಾಳು ಮಾಡಿದ್ದು ಸಂಪೂರ್ಣವಾಗಿ ಈಗ ಓಡಾಡೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರೈತರಿಗಿದೆ. ಇದು ಈ ಬಾರಿ ರೈತರ ಅನುಕೂಲಕ್ಕಾಗಿಯೇ ಮಾಡಿರುವಂಥ ಒಂದು ಒಳ ರಸ್ತೆ. ಇಲ್ಲಿ ನೂರಾರು ಎಕರೆ ಪ್ರದೇಶದ ಜಮೀನನ್ನು ಕೂಡ ಇದೆ. ಈಗ ಮುಂದೆ ಏನಂದ್ರೆ ಮಳೆ ಬಿಡುವು ಕೊಟ್ಟ ನಂತರ ಏನಂದ್ರೆ ಬಿತ್ತನೆ ಮಾಡೋದಕ್ಕೂ ಹೋಗೋದು ಮತ್ತು ಬೆಳೆ ಆರೈಕೆ ಮಾಡೋದಕ್ಕೆ ರೈತರು ಹೋಗಬೇಕಾಗುತ್ತೆ. ದಾಟೋದಕ್ಕೂ ಚಕ್ಕಡಿ ಕೂಡ ದಾಟೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರಸ್ತೆ ಇದೆ. ಏನು ಅರ್ಧಂಬರ್ಧ ಈಗಾಗಲೇ ಕುಸಿದಿದೆ. ಇನ್ನು ಉಳಿದ ಭಾಗವು ಕೂಡ ಏನಂದ್ರೆ ಮಳೆ ಹೆಚ್ಚಾದ್ರೆ ಕುಸಿಯುವಂತ ಭೀತಿಯಲ್ಲಿದ್ದು, ಈಗ ಏನಂದ್ರೆ ರಸ್ತೆ ಅಂದ್ರೆ ನೀರು ಸರಾಗವಾಗಿ ಹರಿದು ಹೋಗಕ್ಕೆ ದಾರಿ ಮಾಡಿಕೊಟ್ಟಿದ್ರೆ ಈ ರಸ್ತೆಯನ್ನು ಉಳಿಸ್ಕೊಳ್ಳಬಹುದಾಗಿತ್ತು. ಅಂದ್ರೆ ಮೇಲ್ಭಾಗದಿಂದ ಹರಿದು ಬರುವಂತ ನೀರು ಯಾವುದೇ ರೀತಿಯ ಒಂದು ಸರಿಯಾದ ದಾರಿ ಮಾಡದೇ ಇರೋದ್ರಿಂದ ಎಲ್ಲ ನೀರು ಇದೇ ಭಾಗದಲ್ಲಿ ನುಗ್ಗಿ ರಸ್ತೆ ಕೊಚ್ಕೊಂಡು ಹೋಗಿದ್ದು ರೈತರು ಸಂಕಷ್ಟ ಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಿವಿ ಕಮ್ಮಾರ್, Republic Kannada. Dharwad ಜಿಲ್ಲೆಯಲ್ಲಿ ಸದ್ಯಕ್ಕೆ ಮಳೆ ನಿಂತರೂ ಕೂಡ ಮಳೆ ಅವಾಂತರಗಳು ಒಂದೊಂದಾಗಿ ಹೊರಬರ್ತಾ ಇದೆ. ಅಂತ ಒಂದು ಅವಾಂತರ ಸ್ಥಳದಲ್ಲಿ ನಾವಿದ್ದೀವಿ. ಧಾರವಾಡ ತಾಲೂಕಿನ ಕೌಲಗೇರಿಯಿಂದ ಸವದತ್ತಿ ರಸ್ತೆಗೆ ಲಿಂಕ್ ಆಗುವಂಥ ಹೊಲದ ದಾರಿಯ ಒಂದು ಡಾಂಬರ್ ರಸ್ತೆ ಏನಿದೆ, ಅದು ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿರೋ ಪ್ರದೇಶದಲ್ಲಿ ನಾವೀಗ ನೋಡಬಹುದಾಗಿದೆ ಯಾವ ರೀತಿ ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿದೆ ಅಂತ. ಸುಮಾರು ಗದ್ದೆಗೆ ಗದ್ದೆ ಕೂಡ ಗದ್ದೆ ಯಾವುದು ರಸ್ತೆ ಯಾವುದು ತಿಳಿದಂಥ ಪರಿಸ್ಥಿತಿಯಲ್ಲಿ ರಸ್ತೆ ಕೊಚ್ಕೊಂಡು ಹೋಗಿ ರಸ್ತೆ ಎಲ್ಲ ರಸ್ತೆಗೆ ಹಾಕಿರುವಂಥ ಕಡಿ ಮತ್ತು ಡಾಂಬರು ಎಲ್ಲವೂ ಕೂಡ ಏನಂತಂದ್ರೆ ಗದ್ದೆಗಳ ಮೇಲೂ ಹೋಗಿ ಕೂಡ ಅಂತ ಗದ್ದೆಯನ್ನು ಕೂಡ ಹಾಳು ಮಾಡಿದ್ದು ಸಂಪೂರ್ಣವಾಗಿ ಈಗ ಓಡಾಡೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರೈತರಿಗಿದೆ. ಇದು ಈ ಬಾರಿ ರೈತರ ಅನುಕೂಲಕ್ಕಾಗಿಯೇ ಮಾಡಿರುವಂಥ ಒಂದು ಒಳ ರಸ್ತೆ. ಇಲ್ಲಿ ನೂರಾರು ಎಕರೆ ಪ್ರದೇಶದ ಜಮೀನನ್ನು ಕೂಡ ಇದೆ. ಈಗ ಮುಂದೆ ಏನಂದ್ರೆ ಮಳೆ ಬಿಡುವು ಕೊಟ್ಟ ನಂತರ ಏನಂದ್ರೆ ಬಿತ್ತನೆ ಮಾಡೋದಕ್ಕೂ ಹೋಗೋದು ಮತ್ತು ಬೆಳೆ ಆರೈಕೆ ಮಾಡೋದಕ್ಕೆ ರೈತರು ಹೋಗಬೇಕಾಗುತ್ತೆ. ದಾಟೋದಕ್ಕೂ ಚಕ್ಕಡಿ ಕೂಡ ದಾಟೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರಸ್ತೆ ಇದೆ. ಏನು ಅರ್ಧಂಬರ್ಧ ಈಗಾಗಲೇ ಕುಸಿದಿದೆ. ಇನ್ನು ಉಳಿದ ಭಾಗವು ಕೂಡ ಏನಂದ್ರೆ ಮಳೆ ಹೆಚ್ಚಾದ್ರೆ ಕುಸಿಯುವಂತ ಭೀತಿಯಲ್ಲಿದ್ದು, ಈಗ ಏನಂದ್ರೆ ರಸ್ತೆ ಅಂದ್ರೆ ನೀರು ಸರಾಗವಾಗಿ ಹರಿದು ಹೋಗಕ್ಕೆ ದಾರಿ ಮಾಡಿಕೊಟ್ಟಿದ್ರೆ ಈ ರಸ್ತೆಯನ್ನು ಉಳಿಸ್ಕೊಳ್ಳಬಹುದಾಗಿತ್ತು. ಅಂದ್ರೆ ಮೇಲ್ಭಾಗದಿಂದ ಹರಿದು ಬರುವಂತ ನೀರು ಯಾವುದೇ ರೀತಿಯ ಒಂದು ಸರಿಯಾದ ದಾರಿ ಮಾಡದೇ ಇರೋದ್ರಿಂದ ಎಲ್ಲ ನೀರು ಇದೇ ಭಾಗದಲ್ಲಿ ನುಗ್ಗಿ ರಸ್ತೆ ಕೊಚ್ಕೊಂಡು ಹೋಗಿದ್ದು ರೈತರು ಸಂಕಷ್ಟ ಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಿವಿ ಕಮ್ಮಾರ್, Republic Kannada. Dharwad ಜಿಲ್ಲೆಯಲ್ಲಿ ಸದ್ಯಕ್ಕೆ ಮಳೆ ನಿಂತರೂ ಕೂಡ ಮಳೆ ಅವಾಂತರಗಳು ಒಂದೊಂದಾಗಿ ಹೊರಬರ್ತಾ ಇದೆ. ಅಂತ ಒಂದು ಅವಾಂತರ ಸ್ಥಳದಲ್ಲಿ ನಾವಿದ್ದೀವಿ. ಧಾರವಾಡ ತಾಲೂಕಿನ ಕೌಲಗೇರಿಯಿಂದ ಸವದತ್ತಿ ರಸ್ತೆಗೆ ಲಿಂಕ್ ಆಗುವಂಥ ಹೊಲದ ದಾರಿಯ ಒಂದು ಡಾಂಬರ್ ರಸ್ತೆ ಏನಿದೆ, ಅದು ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿರೋ ಪ್ರದೇಶದಲ್ಲಿ ನಾವೀಗ ನೋಡಬಹುದಾಗಿದೆ ಯಾವ ರೀತಿ ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿದೆ ಅಂತ. ಸುಮಾರು ಗದ್ದೆಗೆ ಗದ್ದೆ ಕೂಡ ಗದ್ದೆ ಯಾವುದು ರಸ್ತೆ ಯಾವುದು ತಿಳಿದಂಥ ಪರಿಸ್ಥಿತಿಯಲ್ಲಿ ರಸ್ತೆ ಕೊಚ್ಕೊಂಡು ಹೋಗಿ ರಸ್ತೆ ಎಲ್ಲ ರಸ್ತೆಗೆ ಹಾಕಿರುವಂಥ ಕಡಿ ಮತ್ತು ಡಾಂಬರು ಎಲ್ಲವೂ ಕೂಡ ಏನಂತಂದ್ರೆ ಗದ್ದೆಗಳ ಮೇಲೂ ಹೋಗಿ ಕೂಡ ಅಂತ ಗದ್ದೆಯನ್ನು ಕೂಡ ಹಾಳು ಮಾಡಿದ್ದು ಸಂಪೂರ್ಣವಾಗಿ ಈಗ ಓಡಾಡೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರೈತರಿಗಿದೆ. ಇದು ಈ ಬಾರಿ ರೈತರ ಅನುಕೂಲಕ್ಕಾಗಿಯೇ ಮಾಡಿರುವಂಥ ಒಂದು ಒಳ ರಸ್ತೆ. ಇಲ್ಲಿ ನೂರಾರು ಎಕರೆ ಪ್ರದೇಶದ ಜಮೀನನ್ನು ಕೂಡ ಇದೆ. ಈಗ ಮುಂದೆ ಏನಂದ್ರೆ ಮಳೆ ಬಿಡುವು ಕೊಟ್ಟ ನಂತರ ಏನಂದ್ರೆ ಬಿತ್ತನೆ ಮಾಡೋದಕ್ಕೂ ಹೋಗೋದು ಮತ್ತು ಬೆಳೆ ಆರೈಕೆ ಮಾಡೋದಕ್ಕೆ ರೈತರು ಹೋಗಬೇಕಾಗುತ್ತೆ. ದಾಟೋದಕ್ಕೂ ಚಕ್ಕಡಿ ಕೂಡ ದಾಟೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರಸ್ತೆ ಇದೆ. ಏನು ಅರ್ಧಂಬರ್ಧ ಈಗಾಗಲೇ ಕುಸಿದಿದೆ. ಇನ್ನು ಉಳಿದ ಭಾಗವು ಕೂಡ ಏನಂದ್ರೆ ಮಳೆ ಹೆಚ್ಚಾದ್ರೆ ಕುಸಿಯುವಂತ ಭೀತಿಯಲ್ಲಿದ್ದು, ಈಗ ಏನಂದ್ರೆ ರಸ್ತೆ ಅಂದ್ರೆ ನೀರು ಸರಾಗವಾಗಿ ಹರಿದು ಹೋಗಕ್ಕೆ ದಾರಿ ಮಾಡಿಕೊಟ್ಟಿದ್ರೆ ಈ ರಸ್ತೆಯನ್ನು ಉಳಿಸ್ಕೊಳ್ಳಬಹುದಾಗಿತ್ತು. ಅಂದ್ರೆ ಮೇಲ್ಭಾಗದಿಂದ ಹರಿದು ಬರುವಂತ ನೀರು ಯಾವುದೇ ರೀತಿಯ ಒಂದು ಸರಿಯಾದ ದಾರಿ ಮಾಡದೇ ಇರೋದ್ರಿಂದ ಎಲ್ಲ ನೀರು ಇದೇ ಭಾಗದಲ್ಲಿ ನುಗ್ಗಿ ರಸ್ತೆ ಕೊಚ್ಕೊಂಡು ಹೋಗಿದ್ದು ರೈತರು ಸಂಕಷ್ಟ ಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಿವಿ ಕಮ್ಮಾರ್, Republic Kannada.
Dharwad ಜಿಲ್ಲೆಯಲ್ಲಿ ಸದ್ಯಕ್ಕೆ ಮಳೆ ನಿಂತರೂ ಕೂಡ ಮಳೆ ಅವಾಂತರಗಳಿಗೆ ಒಂದೊಂದಾಗಿ ಹೊರಬರ್ತಾ ಇದೆ. ಅಂತ ಒಂದು ಅವಾಂತರ ನಾವಿದ್ದೀವಿ. ಧಾರವಾಡ ತಾಲೂಕಿನ ಕೌಲಗೇರಿಯಿಂದ ಸವದತ್ತಿ ರಸ್ತೆಗೆ ಲಿಂಕ್ ಆಗುವಂಥ ಹೊಲದ ದಾರಿಯ ಡಾಂಬರ್ ರಸ್ತೆ ಏನಿದೆ, ಅದು ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿರೋ ಪ್ರದೇಶದಲ್ಲಿ ನಾವೀಗ ನೋಡಬಹುದಾಗಿದೆ ಯಾವ ರೀತಿ ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿದೆ ಅಂತ. ಸುಮಾರು ಗದ್ದೆಗೆ ಗದ್ದೆ ಕೂಡ ಗದ್ದೆ ಯಾವುದು ರಸ್ತೆ ಯಾವುದು ತಿಳಿದಂಥ ಪರಿಸ್ಥಿತಿಯಲ್ಲಿ ರಸ್ತೆ ಕೊಚ್ಕೊಂಡು ಹೋಗಿ ರಸ್ತೆ ಎಲ್ಲ ರಸ್ತೆಗೆ ಹಾಕಿರುವಂಥ ಕಡಿ ಮತ್ತು ಡಾಂಬರು ಎಲ್ಲವೂ ಕೂಡ ಏನಂತಂದ್ರೆ ಗದ್ದೆಗಳ ಮೇಲೂ ಹೋಗಿ ಕೂಡ ಅಂತ ಗದ್ದೆಯನ್ನು ಕೂಡ ಹಾಳು ಮಾಡಿದ್ದು ಸಂಪೂರ್ಣವಾಗಿ ಈಗ ಓಡಾಡೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರೈತರಿಗಿದೆ. ಇದು ಈ ರೈತರ ಅನುಕೂಲಕ್ಕಾಗಿಯೇ ಮಾಡಿರುವಂಥ ಒಂದು ಒಳ ರಸ್ತೆ. ಇಲ್ಲಿ ನೂರಾರು ಎಕರೆ ಪ್ರದೇಶದ ಜಮೀನನ್ನು ಕೂಡ ಇದೆ. ಈಗ ಮುಂದೆ ಏನಂದ್ರೆ ಮಳೆ ಬಿಡುವು ಕೊಟ್ಟ ನಂತರ ಏನಂದ್ರೆ ಬಿತ್ತನೆ ಮಾಡೋದಕ್ಕೂ ಹೋಗೋದು ಮತ್ತು ಬೆಳೆ ಆರೈಕೆ ಮಾಡೋದಕ್ಕೆ ರೈತರು ಹೋಗಬೇಕಾಗುತ್ತೆ. ದಾಟೋದಕ್ಕೂ ಚಕ್ಕಡಿ ಕೂಡ ದಾಟೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರಸ್ತೆ ಇದೆ. ಏನು ಅರ್ಧಂಬರ್ಧ ಈಗಾಗಲೇ ಕುಸಿದಿದೆ. ಇನ್ನು ಉಳಿದ ಭಾಗವು ಕೂಡ ಏನಂದ್ರೆ ಮಳೆ ಹೆಚ್ಚಾದ್ರೆ ಕುಸಿಯುವಂತ ಭೀತಿಯಲ್ಲಿದ್ದು, ಈಗ ಏನಂದ್ರೆ ರಸ್ತೆ ಅಂದ್ರೆ ನೀರು ಸರಾಗವಾಗಿ ಹರಿದು ಹೋಗಕ್ಕೆ ದಾರಿ ಮಾಡಿಕೊಟ್ಟಿದ್ರೆ ಈ ರಸ್ತೆ ಉಳಿಸ್ಕೊಳ್ಳಬಹುದಾಗಿತ್ತು. ಅಂದ್ರೆ ಮೇಲ್ಭಾಗದಿಂದ ಹರಿದು ಬರುವಂತ ನೀರು ಯಾವುದೇ ರೀತಿಯ ಒಂದು ಸರಿಯಾದ ದಾರಿ ಮಾಡದೇ ಇರೋದಂದ್ರೆ ಎಲ್ಲ ನೀರು ಇದೇ ಭಾಗದಲ್ಲಿ ನುಗ್ಗಿ ರಸ್ತೆ ಕೊಚ್ಕೊಂಡು ಹೋಗಿದ್ದು ರೈತರು ಸಂಕಷ್ಟ ಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಿವಿ ಕಮ್ಮಾರ್, Republic Kannada. Dharwad ಜಿಲ್ಲೆಯಲ್ಲಿ ಸದ್ಯಕ್ಕೆ ಮಳೆ ನಿಂತರೂ ಕೂಡ ಮಳೆ ಅವಾಂತರಗಳಿಗೆ ಒಂದೊಂದಾಗಿ ಹೊರಬರ್ತಾ ಇದೆ. ಅಂತ ಒಂದು ಅವಾಂತರ ನಾವಿದ್ದೀವಿ. ಧಾರವಾಡ ತಾಲೂಕಿನ ಕೌಲಗೇರಿಯಿಂದ ಸವದತ್ತಿ ರಸ್ತೆಗೆ ಲಿಂಕ್ ಆಗುವಂಥ ಹೊಲದ ದಾರಿಯ ಡಾಂಬರ್ ರಸ್ತೆ ಏನಿದೆ, ಅದು ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿರೋ ಪ್ರದೇಶದಲ್ಲಿ ನಾವೀಗ ನೋಡಬಹುದಾಗಿದೆ ಯಾವ ರೀತಿ ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿದೆ ಅಂತ. ಸುಮಾರು ಗದ್ದೆಗೆ ಗದ್ದೆ ಕೂಡ ಗದ್ದೆ ಯಾವುದು ರಸ್ತೆ ಯಾವುದು ತಿಳಿದಂಥ ಪರಿಸ್ಥಿತಿಯಲ್ಲಿ ರಸ್ತೆ ಕೊಚ್ಕೊಂಡು ಹೋಗಿ ರಸ್ತೆ ಎಲ್ಲ ರಸ್ತೆಗೆ ಹಾಕಿರುವಂಥ ಕಡಿ ಮತ್ತು ಡಾಂಬರು ಎಲ್ಲವೂ ಕೂಡ ಏನಂತಂದ್ರೆ ಗದ್ದೆಗಳ ಮೇಲೂ ಹೋಗಿ ಕೂಡ ಅಂತ ಗದ್ದೆಯನ್ನು ಕೂಡ ಹಾಳು ಮಾಡಿದ್ದು ಸಂಪೂರ್ಣವಾಗಿ ಈಗ ಓಡಾಡೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರೈತರಿಗಿದೆ. ಇದು ಈ ರೈತರ ಅನುಕೂಲಕ್ಕಾಗಿಯೇ ಮಾಡಿರುವಂಥ ಒಂದು ಒಳ ರಸ್ತೆ. ಇಲ್ಲಿ ನೂರಾರು ಎಕರೆ ಪ್ರದೇಶದ ಜಮೀನನ್ನು ಕೂಡ ಇದೆ. ಈಗ ಮುಂದೆ ಏನಂದ್ರೆ ಮಳೆ ಬಿಡುವು ಕೊಟ್ಟ ನಂತರ ಏನಂದ್ರೆ ಬಿತ್ತನೆ ಮಾಡೋದಕ್ಕೂ ಹೋಗೋದು ಮತ್ತು ಬೆಳೆ ಆರೈಕೆ ಮಾಡೋದಕ್ಕೆ ರೈತರು ಹೋಗಬೇಕಾಗುತ್ತೆ. ದಾಟೋದಕ್ಕೂ ಚಕ್ಕಡಿ ಕೂಡ ದಾಟೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರಸ್ತೆ ಇದೆ. ಏನು ಅರ್ಧಂಬರ್ಧ ಈಗಾಗಲೇ ಕುಸಿದಿದೆ. ಇನ್ನು ಉಳಿದ ಭಾಗವು ಕೂಡ ಏನಂದ್ರೆ ಮಳೆ ಹೆಚ್ಚಾದ್ರೆ ಕುಸಿಯುವಂಥ ಭೀತಿಯಲ್ಲಿದ್ದು, ಈಗ ಏನಂದ್ರೆ ರಸ್ತೆ ಅಂದ್ರೆ ನೀರು ಸರಾಗವಾಗಿ ಹರಿದು ಹೋಗಕ್ಕೆ ದಾರಿ ಮಾಡಿಕೊಟ್ಟಿದ್ರೆ ಈ ರಸ್ತೆ ಉಳಿಸ್ಕೊಳ್ಳಬಹುದಾಗಿತ್ತು. ಅಂದ್ರೆ ಮೇಲ್ಭಾಗದಿಂದ ಹರಿದು ಬರುವಂಥ ನೀರು ಯಾವುದೇ ರೀತಿಯ ಒಂದು ಸರಿಯಾದ ದಾರಿ ಮಾಡದೇ ಇರೋದಂದ್ರೆ ಎಲ್ಲ ನೀರು ಇದೇ ಭಾಗದಲ್ಲಿ ನುಗ್ಗಿ ರಸ್ತೆ ಕೊಚ್ಕೊಂಡು ಹೋಗಿದ್ದು ರೈತರು ಸಂಕಷ್ಟ ಪಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಿವಿ ಕಮ್ಮಾರ್, Republic Kannada. Dharwad ಜಿಲ್ಲೆಯಲ್ಲಿ ಸದ್ಯಕ್ಕೆ ಮಳೆ ನಿಂತರೂ ಕೂಡ ಮಳೆ ಅವಾಂತರಗಳಿಗೆ ಒಂದೊಂದಾಗಿ ಹೊರಬರ್ತಾ ಇದೆ. ಅಂತ ಒಂದು ಅವಾಂತರ ನಾವಿದ್ದೀವಿ. ಧಾರವಾಡ ತಾಲೂಕಿನ ಕೌಲಗೇರಿಯಿಂದ ಸವದತ್ತಿ ರಸ್ತೆಗೆ ಲಿಂಕ್ ಆಗುವಂಥ ಹೊಲದ ದಾರಿಯ ಡಾಂಬರ್ ರಸ್ತೆ ಏನಿದೆ, ಅದು ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿರೋ ಪ್ರದೇಶದಲ್ಲಿ ನಾವೀಗ ನೋಡಬಹುದಾಗಿದೆ ಯಾವ ರೀತಿ ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿದೆ ಅಂತ. ಸುಮಾರು ಗದ್ದೆಗೆ ಗದ್ದೆ ಕೂಡ ಗದ್ದೆ ಯಾವುದು ರಸ್ತೆ ಯಾವುದು ತಿಳಿದಂಥ ಪರಿಸ್ಥಿತಿಯಲ್ಲಿ ರಸ್ತೆ ಕೊಚ್ಕೊಂಡು ಹೋಗಿ ರಸ್ತೆ ಎಲ್ಲ ರಸ್ತೆಗೆ ಹಾಕಿರುವಂಥ ಕಡಿ ಮತ್ತು ಡಾಂಬರು ಎಲ್ಲವೂ ಕೂಡ ಏನಂತಂದ್ರೆ ಗದ್ದೆಗಳ ಮೇಲೂ ಹೋಗಿ ಕೂಡ ಅಂತ ಗದ್ದೆಯನ್ನು ಕೂಡ ಹಾಳು ಮಾಡಿದ್ದು ಸಂಪೂರ್ಣವಾಗಿ ಈಗ ಓಡಾಡೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರೈತರಿಗಿದೆ. ಇದು ಈ ರೈತರ ಅನುಕೂಲಕ್ಕಾಗಿಯೇ ಮಾಡಿರುವಂಥ ಒಂದು ಒಳ ರಸ್ತೆ. ಇಲ್ಲಿ ನೂರಾರು ಎಕರೆ ಪ್ರದೇಶದ ಜಮೀನನ್ನು ಕೂಡ ಇದೆ. ಈಗ ಮುಂದೆ ಏನಂದ್ರೆ ಮಳೆ ಬಿಡುವು ಕೊಟ್ಟ ನಂತರ ಏನಂದ್ರೆ ಬಿತ್ತನೆ ಮಾಡೋದಕ್ಕೂ ಹೋಗೋದು ಮತ್ತು ಬೆಳೆ ಆರೈಕೆ ಮಾಡೋದಕ್ಕೆ ರೈತರು ಹೋಗಬೇಕಾಗುತ್ತೆ. ದಾಟೋದಕ್ಕೂ ಚಕ್ಕಡಿ ಕೂಡ ದಾಟೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರಸ್ತೆ ಇದೆ. ಏನು ಅರ್ಧಂಬರ್ಧ ಈಗಾಗಲೇ ಕುಸಿದಿದೆ. ಇನ್ನು ಉಳಿದ ಭಾಗವು ಕೂಡ ಏನಂದ್ರೆ ಮಳೆ ಹೆಚ್ಚಾದ್ರೆ ಕುಸಿಯುವಂಥ ಭೀತಿಯಲ್ಲಿದ್ದು, ಈಗ ಏನಂದ್ರೆ ರಸ್ತೆ ಅಂದ್ರೆ ನೀರು ಸರಾಗವಾಗಿ ಹರಿದು ಹೋಗಕ್ಕೆ ದಾರಿ ಮಾಡಿಕೊಟ್ಟಿದ್ರೆ ಈ ರಸ್ತೆ ಉಳಿಸ್ಕೊಳ್ಳಬಹುದಾಗಿತ್ತು. ಅಂದ್ರೆ ಮೇಲ್ಭಾಗದಿಂದ ಹರಿದು ಬರುವಂಥ ನೀರು ಯಾವುದೇ ರೀತಿಯ ಒಂದು ಸರಿಯಾದ ದಾರಿ ಮಾಡದೇ ಇರೋದಂದ್ರೆ ಎಲ್ಲ ನೀರು ಇದೇ ಭಾಗದಲ್ಲಿ ನುಗ್ಗಿ ರಸ್ತೆ ಕೊಚ್ಕೊಂಡು ಹೋಗಿದ್ದು ರೈತರು ಸಂಕಷ್ಟ ಪಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಿವಿ ಕಮ್ಮಾರ್, Republic Kannada.
Dharwad ಜಿಲ್ಲೆಯಲ್ಲಿ ಸದ್ಯಕ್ಕೆ ಮಳೆ ನಿಂತರೂ ಕೂಡ ಮಳೆ ಅವಾಂತರಗಳಿಗೆ ಒಂದೊಂದಾಗಿ ಹೊರಬರ್ತಾ ಇದೆ. ಅಂತ ಒಂದು ಅವಾಂತರ ನಾವಿದ್ದೀವಿ. ಧಾರವಾಡ ತಾಲೂಕಿನ ಕೌಲಗೇರಿಯಿಂದ ಸವದತ್ತಿ ರಸ್ತೆಗೆ ಲಿಂಕ್ ಆಗುವಂಥ ಹೊಲದ ದಾರಿಯ ಡಾಂಬರ್ ರಸ್ತೆ ಏನಿದೆ, ಅದು ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿರೋ ಪ್ರದೇಶದಲ್ಲಿ ನಾವೀಗ ನೋಡಬಹುದಾಗಿದೆ ಯಾವ ರೀತಿ ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿದೆ ಅಂತ. ಸುಮಾರು ಗದ್ದೆಗೆ ಗದ್ದೆ ಕೂಡ ಗದ್ದೆ ಯಾವುದು ರಸ್ತೆ ಯಾವುದು ತಿಳಿದಂಥ ಪರಿಸ್ಥಿತಿಯಲ್ಲಿ ರಸ್ತೆ ಕೊಚ್ಕೊಂಡು ಹೋಗಿ ರಸ್ತೆ ಎಲ್ಲ ರಸ್ತೆಗೆ ಹಾಕಿರುವಂಥ ಕಡಿ ಮತ್ತು ಡಾಂಬರು ಎಲ್ಲವೂ ಕೂಡ ಏನಂತಂದ್ರೆ ಗದ್ದೆಗಳ ಮೇಲೂ ಹೋಗಿ ಕೂಡ ಅಂತ ಗದ್ದೆಯನ್ನು ಕೂಡ ಹಾಳು ಮಾಡಿದ್ದು ಸಂಪೂರ್ಣವಾಗಿ ಈಗ ಓಡಾಡೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರೈತರಿಗಿದೆ. ಇದು ಈ ಬಾರಿ ರೈತರ ಅನುಕೂಲಕ್ಕಾಗಿಯೇ ಮಾಡಿರುವಂಥ ಒಂದು ಒಳ ರಸ್ತೆ. ಇಲ್ಲಿ ನೂರಾರು ಎಕರೆ ಪ್ರದೇಶದ ಜಮೀನನ್ನು ಕೂಡ ಇದೆ. ಈಗ ಮುಂದೆ ಏನಂದ್ರೆ ಮಳೆ ಬಿಡುವು ಕೊಟ್ಟ ನಂತರ ಏನಂದ್ರೆ ಬಿತ್ತನೆ ಮಾಡೋದಕ್ಕೂ ಹೋಗೋದು ಮತ್ತು ಬೆಳೆ ಆರೈಕೆ ಮಾಡೋದಕ್ಕೆ ರೈತರು ಹೋಗ್ಬೇಕಾಗುತ್ತೆ. ದಾಟೋದಕ್ಕೂ ಚಕ್ಕಡಿ ಕೂಡ ದಾಟೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರಸ್ತೆ ಇದೆ. ಏನು ಅರ್ಧಂಬರ್ಧ ಈಗಾಗಲೇ ಕುಸಿದಿದೆ. ಇನ್ನು ಉಳಿದ ಭಾಗವು ಕೂಡ ಏನಂದ್ರೆ ಮಳೆ ಹೆಚ್ಚಾದ್ರೆ ಕುಸಿಯುವಂತ ಭೀತಿಯಲ್ಲಿದ್ದು, ಹೀಗಾಗಿ ಏನಂದ್ರೆ ರಸ್ತೆ ಅಂದ್ರೆ ನೀರು ಸರಾಗವಾಗಿ ಹರಿದು ಹೋಗಕ್ಕೆ ದಾರಿ ಮಾಡಿಕೊಟ್ಟಿದ್ರೆ ಈ ರಸ್ತೆ ಉಳಿಸ್ಕೊಳ್ಳಬಹುದಾಗಿತ್ತು. ಅಂದ್ರೆ ಮೇಲ್ಭಾಗದಿಂದ ಹರಿದು ಬರುವಂತ ನೀರು ಯಾವುದೇ ರೀತಿಯ ಒಂದು ಸರಿಯಾದ ದಾರಿ ಮಾಡದೇ ಇರೋದ್ರಿಂದ ಎಲ್ಲ ನೀರು ಇದೇ ಭಾಗದಲ್ಲಿ ನುಗ್ಗಿ ರಸ್ತೆ ಕೊಚ್ಕೊಂಡು ಹೋಗಿದ್ದು ರೈತರು ಸಂಕಷ್ಟ ಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಿವಿ ಕಮ್ಮಾರ್, Republic Kannada. Dharwad ಜಿಲ್ಲೆಯಲ್ಲಿ ಸದ್ಯಕ್ಕೆ ಮಳೆ ನಿಂತರೂ ಕೂಡ ಮಳೆ ಅವಾಂತರಗಳಿಗೆ ಒಂದೊಂದಾಗಿ ಹೊರಬರ್ತಾ ಇದೆ. ಅಂತ ಒಂದು ಅವಾಂತರ ನಾವಿದ್ದೀವಿ. ಧಾರವಾಡ ತಾಲೂಕಿನ ಕೌಲಗೇರಿಯಿಂದ ಸವದತ್ತಿ ರಸ್ತೆಗೆ ಲಿಂಕ್ ಆಗುವಂಥ ಹೊಲದ ದಾರಿಯ ಡಾಂಬರ್ ರಸ್ತೆ ಏನಿದೆ, ಅದು ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿರೋ ಪ್ರದೇಶದಲ್ಲಿ ನಾವೀಗ ನೋಡಬಹುದಾಗಿದೆ ಯಾವ ರೀತಿ ಅರ್ಧಕ್ಕರ್ಧ ರಸ್ತೆ ಕೊಚ್ಕೊಂಡು ಹೋಗಿದೆ ಅಂತ. ಸುಮಾರು ಗದ್ದೆಗೆ ಗದ್ದೆ ಕೂಡ ಗದ್ದೆ ಯಾವುದು ರಸ್ತೆ ಯಾವುದು ತಿಳಿದಂಥ ಪರಿಸ್ಥಿತಿಯಲ್ಲಿ ರಸ್ತೆ ಕೊಚ್ಕೊಂಡು ಹೋಗಿ ರಸ್ತೆ ಎಲ್ಲ ರಸ್ತೆಗೆ ಹಾಕಿರುವಂಥ ಕಡಿ ಮತ್ತು ಡಾಂಬರು ಎಲ್ಲವೂ ಕೂಡ ಏನಂತಂದ್ರೆ ಗದ್ದೆಗಳ ಮೇಲೂ ಹೋಗಿ ಕೂಡ ಅಂತ ಗದ್ದೆಯನ್ನು ಕೂಡ ಹಾಳು ಮಾಡಿದ್ದು ಸಂಪೂರ್ಣವಾಗಿ ಈಗ ಓಡಾಡೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರೈತರಿಗಿದೆ. ಇದು ಈ ಬಾರಿ ರೈತರ ಅನುಕೂಲಕ್ಕಾಗಿಯೇ ಮಾಡಿರುವಂಥ ಒಂದು ಒಳ ರಸ್ತೆ. ಇಲ್ಲಿ ನೂರಾರು ಎಕರೆ ಪ್ರದೇಶದ ಜಮೀನನ್ನು ಕೂಡ ಇದೆ. ಈಗ ಮುಂದೆ ಏನಂದ್ರೆ ಮಳೆ ಬಿಡುವು ಕೊಟ್ಟ ನಂತರ ಏನಂದ್ರೆ ಬಿತ್ತನೆ ಮಾಡೋದಕ್ಕೂ ಹೋಗೋದು ಮತ್ತು ಬೆಳೆ ಆರೈಕೆ ಮಾಡೋದಕ್ಕೆ ರೈತರು ಹೋಗ್ಬೇಕಾಗುತ್ತೆ. ದಾಟೋದಕ್ಕೂ ಚಕ್ಕಡಿ ಕೂಡ ದಾಟೋದಕ್ಕೂ ಆಗದಂಥ ಸ್ಥಿತಿಯಲ್ಲಿ ರಸ್ತೆ ಇದೆ. ಏನು ಅರ್ಧಂಬರ್ಧ ಈಗಾಗಲೇ ಕುಸಿದಿದೆ. ಇನ್ನು ಉಳಿದ ಭಾಗವು ಕೂಡ ಏನಂದ್ರೆ ಮಳೆ ಹೆಚ್ಚಾದ್ರೆ ಕುಸಿಯುವಂತ ಭೀತಿಯಲ್ಲಿದ್ದು, ಹೀಗಾಗಿ ಏನಂದ್ರೆ ರಸ್ತೆ ಅಂದ್ರೆ ನೀರು ಸರಾಗವಾಗಿ ಹರಿದು ಹೋಗಕ್ಕೆ ದಾರಿ ಮಾಡಿಕೊಟ್ಟಿದ್ರೆ ಈ ರಸ್ತೆ ಉಳಿಸ್ಕೊಳ್ಳಬಹುದಾಗಿತ್ತು. ಅಂದ್ರೆ ಮೇಲ್ಭಾಗದಿಂದ ಹರಿದು ಬರುವಂತ ನೀರು ಯಾವುದೇ ರೀತಿಯ ಒಂದು ಸರಿಯಾದ ದಾರಿ ಮಾಡದೇ ಇರೋದ್ರಿಂದ ಎಲ್ಲ ನೀರು ಇದೇ ಭಾಗದಲ್ಲಿ ನುಗ್ಗಿ ರಸ್ತೆ ಕೊಚ್ಕೊಂಡು ಹೋಗಿದ್ದು ರೈತರು ಸಂಕಷ್ಟ ಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಿವಿ ಕಮ್ಮಾರ್, Republic Kannada.